ಹಾಸನದ ಪ್ರಕರಣ ಬಹಳ ಗಂಭೀರವಾದ ಪ್ರಕರಣವಾಗಿದೆ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕಿಡಿಕಾರಿದ್ರು ಕಲಬುರಗಿಯ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಈ ಪ್ರಕರಣವನ್ನು ಎಸ್ಐಟಿ ತನಿಖೆಗೆ ನೀಡಲಾಗಿದೆ ಆದರೆ ಒಬ್ಬ ಸಂಸದ ಈ ರೀತಿ ಮಾಡಿರುವುದು ಸರಿಯಲ್ಲ ಮತ್ತು ಶೋಭೆಯೂ ಅಲ್ಲ ಇದರ ಬಗ್ಗೆ ನಾವೆಲ್ಲರೂ ಕೂಡ ಸೂಕ್ತವಾಗಿ ವಿಚಾರಣೆ ಮಾಡಬೇಕು ಎಲ್ಲದಕ್ಕೂ ಕಾಂಗ್ರೆಸ್ಗೆ ಬೆರಳು ಮಾಡಿ ತೋರಿಸುವ ಕೆಲಸ ಮಾಡಬಾರದು ಎಂದು ಹೇಳಿದ್ದಾರೆ ರಹಸ್ಯ ಕಾರ್ಯಾಚರಣೆ ಆಯ್ತಾ ಅಥವಾ ಈ ಸಂತ್ರಸ್ತರು ಹೇಗೆ ಮಾಧ್ಯಮಗಳ ಎದುರು ಬಂದರು ಎಂಬುದಕ್ಕೆ ನಾವು ಹೇಳಬೇಕಾಗಿಲ್ಲ ಎಲ್ಲದಕ್ಕೂ ಕಾಂಗ್ರೆಸ್ ಪಕ್ಷದತ್ತ ಬೆರಳು ಮಾಡಿ ತೋರಿಸುವುದು ತಪ್ಪು ಅಲ್ಲದೆ ಈ ಬಗ್ಗೆ ಬಿಜೆಪಿಯವರು ಯಾಕೆ ಮೌನವಾಗಿದ್ದಾರೆ ಎಂದು ಕಿಡಿಕಾರಿದರು ನೀವು ಸರ್ಕಾರ ಏನು ಮಾಡ್ತಾ ಇದೆ ಲೀಕ್ ಹೇಗಾಗ್ತಾ ಇದೆ ಅದು ಪ್ರಶ್ನೆ ಅಲ್ಲ ಪ್ರಶ್ನೆ ಇರೋದು ಇವತ್ತು ಒಬ್ಬ ಸಂಸದ ಯಾಕೆ ಈಗ ಮಾತ್ರ ನಿಮ್ಮ ಮನೆಗಳಲ್ಲಿ ನಿಮ್ಮ ಕಚೇರಿಗಳಲ್ಲಿ ಏನಾಗ್ತಾ ಇದೆ ಅದು ಪೋಸ್ಟ್ ಹೇಳ್ತಾರೆ ಕಾಂಗ್ರೆಸ್ನವರ ಈ ಕೃತ್ಯ ನಡೆಸಿದ್ದು ಕಾಂಗ್ರೆಸ್ನವರ ವಿಡಿಯೋ ಮಾಡಿದ್ದು ನೀನು ರಹಸ್ಯ ಕಾರ್ಯಾಚರಣೆ ಇದ್ದ ಏನು ಯಾರು ತೃತ್ಯ ಮಾಡ್ತಾಯಿದ್ರು ಅವ್ರು ವೀಡಿಯೋ ತಗೋತಾಯಿದ್ರು ಕಾಂಗ್ರೆಸ್ನ ಮೊಬೈಲ್ನ ಸ್ಟೋರ್ ಮಾಡಿದ್ರು ಕಾಂಗ್ರೆಸ್ನ ಕಾಂಗ್ರೆಸ್ ಪಕ್ಷದ ಡ್ರೈವರ್ ಇದ್ರ ಅದು ಮೊಬೈಲ್ ಅವ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದವ್ರು ಯಾರ ಮೊಬೈಲಿಂದ ವಿಡಿಯೋ ತೆಗೆದ್ರ ಕಾಂಗ್ರೆಸ್ ಪಕ್ಷದವ್ರು ಯಾರಾದ್ರೂ ಲಾಯರಿಗೆ ಕೊಟ್ಟರೆ ಇದು ಯಾವುದೂ ಕೂಡ ಕಾಂಗ್ರೆಸ್ ಇಲ್ಲ ಇದರಲ್ಲಿ ನೀವು ಪದೇ ಪದೇ ನಮಗೆ ಕೇಳುತ್ತೆ ನೀವು ಇದು ಲೀಕ್ ಆಗಿದೆ ಇದು ಹೊರಗೆ ಬಂದಿದೆ ವಾಟ್ ಇಸ್ ದ ಕಾನ್ಸೆಪ್ಟ್ ಆಫ್ ವೈರಲ್ ಹೇಳಿ ನಾವು ನಿಮ್ಗೆ ಒಂದು ಯಾವ್ದೋ ಗ್ರೂಪಿಗೆ ಹಾಕ್ತಿವಿ ಅಲ್ಲಿಂದ ಎಲ್ಲರೂ ಹೋಗ್ಬಿಟ್ರೆ ಅದು ಯಾರ ಯಾರ ಕೈನಲ್ಲಿ ಇರಲ್ಲ ಅದಕ್ಕೆ ಕಾನ್ಸೆಪ್ಟ್ ಆಫ್ ವೈರಲ್ ಇಸ್ ಇಟ್ ಇಸ್ ನಾಟ್ ಏನೋ ಮೇನ್ ಸ್ಟ್ರೀಮ್ ನಲ್ಲಿ ಇರೋದಿಲ್ಲ ಎಲ್ಲ ಕಡೆನು ಹರಡುತ್ತೆ ಅಂತ ಈಗ ವೈರಲ್ ಆಯ್ತು ವೈರಲ್ ಆಯ್ತು ಕಾಂಗ್ರೆಸ್ನವರು ಮಾಡಿದ್ದಾರೆ ಅಂದ್ರೆ ಅದು ಹೇಗೆ ಸಾಧ್ಯ ಆಗ್ತದೆ ಅದು ಆಗ್ಲೇ ಡ್ರೈವರ್ ಡ್ರೈವರ್ ಹೇಳಿದ್ದಾರೆ ನಾನು ಬರೀ ಬರೆಯ ಬಿ ಜೆ ಪಿ ಏನೋ ಹೊಳೆ ನರ್ಸಿಂಗ್ರ ಕ್ಯಾಂಡಿಡೇಟಿಗೆ ಕೊಟ್ಟಿದ್ದೀವಿ ಅಂತ ಅಷ್ಟೇ ಹೇಳಿದರು ಅಲ್ಲಿಂದ ಎಲ್ಲೋದೇ ಗೊತ್ತು ಮತ್ತೆ ನೀವು ಪದೇ ಪದೇ ನಾವು ಅದಾದ ಮೇಲೆ ಎಸ್ ಐ ಟಿ ರಚನೆ ಮಾಡಿದ್ದೀವಿ ಅದಾದಮೇಲೆ ವಿಚಾರಣೆ ಕರೆದಿದ್ದೀವಿ ಎಲ್ಲರೂ ಅಬ್ಸ್ಕಾಂಡ್ ಆಗ್ತಾ ಇದ್ದಾರೆ ಈಗ ಅಲ್ಲಿ ಏನೇನು ಒನ್ ಸಿಕ್ಸ್ಟಿ ಫೋರ್ ಏನಲ್ಲಿ ಸಂತ್ರಸ್ತರು ಕೊಟ್ಟಿದ್ದಾರೆ ಅದು ಲೀಕ್ ಆಯಿತು ಇದು ಲೀಕ್ ಆಯಿತು ಸತ್ಯಾಂಶ ಏನಿದ್ದಾರೆ ಅಲ್ಲಿ ಹೇಳಿದ್ದಾರೆ ಅದೇ ನಾವೇನು ಅಲ್ಲಿಗೆ ಯಾರಾದರೂ ಅಲ್ಲಿ ಕಾಂಗ್ರೆಸ್ ಪಕ್ಷದವರು ಅಲ್ಲಿ ಕುತ್ಕೊಂಡು ಟೈಪ್ ಎಷ್ಟೇನೋ ಇದಾರ ಅಲ್ಲಿ ಕುತ್ಕೊಂಡು ಟೈಪ್ ಮಾಡ್ಬಿಟ್ಟು ಇಲ್ಲಿ ಮಾಧ್ಯಮದವ್ರಿಗೆ ಕ್ಲಿಕ್ ಮಾಡೋಕ್ಕೆ ನಿಮ್ದಾದಂತ ಮೂಲಗಳಿರ್ತದೆ ಮಾಧ್ಯಮಗಳಿಗೆ ಈಗ ಒಂದು ಖಾಸಗಿ ವಿಚಾರಗಳೆಲ್ಲ ಅಥವಾ ಪಕ್ಷದ ವಿಚಾರಗಳೆಲ್ಲ ನೀವು ಪ್ರೈಮ್ ಟೈಮ್ನಲ್ಲಿ ಆಗ್ತೀವಲ್ಲ ಹೇಗೆ ಗೊತ್ತಾಗುತ್ತೆ ಮೂಲ ಇರ್ತದೆ ನಿಮ್ಮ ಮೂಲಗಳು ಇರ್ತವೆ ಅವೆಲ್ಲನೂ ಕಾಂಗ್ರೆಸ್ ಮೂಲ ಅಂತ ನೀವು ಹೇಳೋಕೆ ಹೆಂಗಾಗಿರೋದು ಈಗ ಜೆಡಿ ಎಸ್ನವ್ ಇರ್ಬೋದು ಎಸ್ನವರು ಕುಮಾರಸ್ವಾಮಿ ಅವ್ರಿರ್ಬೋದು ಅಥವಾ ರೇವಣ್ಣ ಅವ್ರಿರ್ಬೋದು ಸದನದಲ್ಲಿ ಎಷ್ಟು ಸರಿ ಹೇಳ್ತಾರೆ ನಮ್ಗೆಲ್ಲಾ ಮಾಹಿತಿ ಗೊತ್ತು ನಿಮ್ಮ ಮುಖ್ಯಮಂತ್ರಿಗಳ ಕಚೇರಿ ಹೋಗೋಕ್ಕಿಂತ ಮುಂಚೆ ನಮ್ಗೆ ಒಂದು ಕಾಪಿ ಬಂದಿ ಹೋಗುತ್ತೆ ಅಂತ ಸದನದಲ್ಲಿ ಹೇಳಿಲ್ವಾ ಮತ್ತೆ ನಿಮ್ಮ ಮೂಲಗಳು ಹೆಂಗಿರ್ತವೆ ಹಂಗೆ ಬೇರೆ ಮೂಲಗಳು ಇರ್ಬೋದು ನಮ್ಗೇನು ಗೊತ್ತು ಆದ್ರೆ ಉತ್ತರ ಕೊಡಬೇಕಾಗಿರೋದು ನೀವು ನಿಮ್ಮ ಮನೆ ಮಗ ದಾರಿ ತಪ್ಪಿ ಯಾಕೆ ಸಿಂಪಲ್ ಐಸ್ ಅದ್ರ ಬಗ್ಗೆ ಏನ್ ಕಾಮೆಂಟ್ ಇದೆ ಯಾಕೆ ವಿಚಾರಣೆ ಬರ್ತಾ ಇಲ್ಲ ಇವತ್ತು ಸಾಯಂಕಾಲ ಐದುವರೆಗೆ ಎಸ್ಐ ಟಿ ಐ ಟಿ ಮುಂದೆ ಹಾಜರಾಗ್ತದೆ ಯಾಕೆ ಇದ್ರ ಬಗ್ಗೆ ಬಿಜೆಪಿ ಮೌನ ಆಚರಿಸ್ತಾ ಇದೆ ಹುಬ್ಳಿ ಪ್ರಕರಣದಲ್ಲಿ ಎಷ್ಟು ಆಸಕ್ತಿ ಇತ್ತು ಹಾಸನ್ ಪ್ರಕರಣದಲ್ಲಿ ಯಾಕಿಲ್ಲ ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿಲ್ವಾ ಅನ್ಯಾಯ ಆಗಿಲ್ವಾ ಇಲ್ಲಿ ಮಂಗಳ ಸೂತ್ರ ಮೇಲೆ ದಾಳಿ ನಡೆದಿಲ್ವಾ ಇದ್ರ ಬಗ್ಗೆ ಮೌನ ವಹಿಸ್ತಾ ಇದ್ದೇನೆ ಅಮಿತ್ ಶಾ ಅವರಿಗೆ ಮೆಕ್ಕಿದ್ದಕ್ಕೆಲ್ಲ ಪುರ್ಸೋತ್ತಿದೆ ಹೋಗಿ ಹುಬ್ಳಿ ಅವರಿಗೆ ಭೇಟಿ ಆಗ್ಲಿ ಬೇಡ ಅಂತ ಇಲ್ಲ ಅಲ್ಲಿ ಹೋಗಿ ಭೇಟಿ ಆಗ್ಲಿಕ್ಕೆ ಟೈಮ್ ಇದೆ ಹಾಸನಕ್ಕೆ ಯಾಕೆ ಹೋಗ್ಲಿಕ್ಕಾಗಿಲ್ಲ ಎಲ್ಲ ಬಿಜೆಪಿಯವರು ಸಾಲ ಸಾಲಾಗಿ ಹುಬ್ಳಿಗೆ ಹೋದ್ರಲ್ಲ ವಿತೌಟ್ ಇನ್ವಿಟೇಷನ್ ಹಾಸನಿಗೆ ಹೋಗಿ ಹಾಸನಿಗೆ ಹೋಗಿ ಸಂತ್ರಸ್ತರಿಗೆ ಹಿಂದೂ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ರಿಗೆ ಅದು ಇದು ಬಿಟ್ಟು ನೀವು ಬರೀ ಮೀಡಿಯಾ ಮುಂದೆ ಬಂದು ಕಾಂಗ್ರೆಸ್ ಸಿಗ್ಬಾ ಇದ್ರೆ ನಿಮ್ಮ ಜವಾಬ್ದಾರಿ ಏನು ಯಾವ ಯಾವಾಗ ಬೇಕು ಅವಾಗ ಏನು ಮಾಡ್ತಾ ಇದ್ದಾರೆ ಸರ್ ಇವರು ಇದು ಇದು ನಮಗೆ ಬರೋಲ್ಲ ಇದು ಸ್ಟೇಟ್ ಸಬ್ಜೆಕ್ಟ್ ಇದೆ ಅಂತ ಅಭಿಕ್ಷೆ ಹೌದ್ ರೀ ಸ್ಟೇಟ್ ಸಬ್ಜೆಕ್ಟ್ ವಿಲ್ ಹ್ಯಾಂಡ್ ಇವನ್ ಹುಬ್ಳಿಗ ಸ್ಟೇಟ್ ಸಬ್ಜೆಕ್ಟ್ ಅಲ್ವಾ ಹುಬ್ಳಿನಲ್ಲೂ ಸ್ಟೇಟ್ ಸಬ್ಜೆಕ್ಟ್ ಇತ್ತಲ್ಲ ಎಸ್ ಐ ಟಿ ಮಾಡಿದ್ವಿ ಎಲ್ಲ ತನಿಖಾ ತಂಡ ಮಾಡಿದ್ವಿ ಅದ್ರೂ ಬಂದು ನೀವು ಕೈಗಾಡಿಸಿಲ್ವಾ ಇದಕ್ಕೆ ಯಾಕೆ ಮಾಡ್ತಾ ಇಲ್ಲ ದಿಸ್ ಇಸ್ ಆಲ್ಸೋ ಸ್ಟೇಟ್ ಸಬ್ಜೆಕ್ಟ್ ವಿಲ್ ಹ್ಯಾಂಡಲ್ ಇಡ್ ಆದರೆ ನಿಮಗೆ ರಾಜಕೀಯ ಲಾಭ ಎಲ್ಲ ಆಗುತ್ತೆ ಅವಾಗ ನಿಮಗೆ ಪ್ರೀತಿ ಬರುತ್ತೆ ಎಲ್ಲಿ ನಿಮಗೆ ಆಗೋದಿಲ್ಲ ಎಲ್ಲಿ ನಿಮ್ಗೆ ರಾಜಕೀಯ ಲಾಭ ಇಲ್ಲ ಅವಾಗ ಬಿಟ್ಟುಬಿಡುತ್ತೆ ಓಕೆ ಥ್ಯಾಂಕ್ ಯು